ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. 2025ರಲ್ಲಿ ಮೀನರಾಶಿಯವರಿಗೆ ಸಾಡೆ ಸಾತಿ ಎರಡನೇ ಅಧ್ಯಾಯ ಪ್ರಾರಂಭವಾಗಲಿದೆ. ಮೀನರಾಶಿಯವರ ಮೇಲೆ ಶನಿಯ ಸಾಡೆ ಸಾತಿ ಪರಿಣಾಮ ಬೀರುತ್ತದೆ. ಈ ಶನಿ ಸಾಡೆ ಸಾತಿ ಪ್ರಭಾವದಿಂದ ಮೀನರಾಶಿಯವರು ತಮ್ಮ ಜೀವನದಲ್ಲಿ ಆರ್ಥಿಕ, ಕೌಟುಂಬಿಕ ಮತ್ತು ಆರೋಗ್ಯಕ್ಕೆ ಸಂಬಂಧಿಸಿದ ಅನೇಕ ಸಮಸ್ಯೆಗಳನ್ನು ಎದುರಿಸಬಹುದು. ಹಾಗಾದರೆ ಯಾವ ವಿಚಾರಗಳಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕು? ಇನ್ನು ಮೀನರಾಶಿಯವರಿಗೆ 2025ರಲ್ಲಿ ನಿಮ್ಮ ಜೀವನದಲ್ಲಿ ನಡೆಯುವಂತಹ ಬಹುಮುಖ್ಯವಾದಂತಹ ಘಟನೆಗಳು ಜೊತೆಗೆ ಯಾವ ಯಾವ ವಿಚಾರಗಳಲ್ಲಿ ನೀವು ಬಹಳ ಎಚ್ಚರಿಕೆಯಿಂದಿರಬೇಕು ಹಾಗೂ ಪರಿಹಾರಗಳ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಶನಿಯು 2028ರವರೆಗೆ ಮೀನರಾಶಿಯಲ್ಲಿರುತ್ತಾನೆ. ಈ ಕಾರಣದಿಂದಾಗಿ ಮೀನರಾಶಿಯ ಜನರ ಜೀವನದಲ್ಲಿ ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಮೊದಲ ಹಂತದಲ್ಲಿ ಮೀನರಾಶಿಯ ಜನರು ಸಂಪತ್ತಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಎದುರಿಸುತ್ತಾರೆ. ಇದರ ನಂತರ ಹದಗೆಡುತ್ತಿರುವ ಆರೋಗ್ಯದಿಂದಾಗಿ ಮನಸ್ಸಿನಲ್ಲಿ ನಕಾರಾತ್ಮಕತೆಯು ಹರಿದಾಡಬಹುದು. ಆರ್ಥಿಕ ಪರಿಸ್ಥಿತಿ ದುರ್ಬಲವಾಗಲಿದೆ. ಹಣದ ನಷ್ಟ ಹೆಚ್ಚಾಗುತ್ತದೆ. ವ್ಯಾಪಾರದಲ್ಲಿ ನಷ್ಟದ ಪರಿಸ್ಥಿತಿ ಬರಲಿದೆ. ಇದಲ್ಲದೆ ಹೊಸ ಉದ್ಯೋಗವನ್ನು ಹುಡುಕುತ್ತಿರುವ ಮೀನರಾಶಿಯವರಿಗೆ ಹಲವಾರು ಪ್ರಯತ್ನಗಳ ನಂತರವೂ ಅದು ಸಿಗುವುದಿಲ್ಲ. ಗಾಯಗಳು, ಸೊಂಟ, ಬೆನ್ನು ನೋವು ಅಥವಾ ಮೊಣಕಾಲುಗಳು, ಶೀತ ಸಂಬಂಧಿತ ಸಮಸ್ಯೆಗಳು ಸಂಬಂಧಿಸಬಹುದು. ಶನಿಯ ಸಾಡೆ ಸಾತಿ ಅಂದರೆ ಟೆಸ್ಟಿಂಗ್ ಪೀರಿಯಡ್ ಅಂತ ಆಗಿರುತ್ತದೆ. ನಮ್ಮ ಹಿಂದಿನ ಕರ್ಮಗಳಿಗೆ, ತಪ್ಪುಗಳಿಗೆ ತಕ್ಕಡಿಯಲ್ಲಿ ಹಳೆಯದು ತೂಗಿ ಶನಿದೇವ ನಮ್ಮ ಕರ್ಮ ಫಲಗಳಿಗೆ ಅನುಗುಣವಾಗಿ ರಿಸಲ್ಟ್ಗಳನ್ನು ಕೊಡ್ತಾನೆ. ಶನಿಯ ಸಾಡೆ ಸಾತಿಯು ಎಲ್ಲ ಮೀನರಾಶಿಯವರಿಗೂ ಸಮಸ್ಯೆಗಳನ್ನು ಕೊಡುವುದಿಲ್ಲ. ಈ ಪ್ರಪಂಚದಲ್ಲಿ ಕೋಟ್ಯಾಂತರ ಮೀನರಾಶಿಯವರಿದ್ದಾರೆ ಅಲ್ವಾ? ಯಾರ ಜನ್ಮ ಜಾತಕದಲ್ಲಿ ಶನಿಗ್ರಹ ಮಿತ್ರಕ್ಷೇತ್ರ, ಸ್ವಕ್ಷೇತ್ರ, ಉಚ್ಚ ಕ್ಷೇತ್ರದಲ್ಲಿ ಸ್ಥಿತವಾಗಿರುತ್ತದೆಯೋ ಅಂಥವರಿಗೆ ಶನಿಯ ಸಾಡೆ ಸಾತಿಯ ಸಮಯದಲ್ಲಿಯೂ ಉತ್ತಮವಾದಂತಹ ಶುಭ ಫಲಗಳನ್ನು ಕೊಡುತ್ತದೆ. ಯಾರ ಜನ್ಮ ಜಾತಕದಲ್ಲಿ ಶನಿಗ್ರಹ ನೀಚ ಕ್ಷೇತ್ರ, ಶತ್ರು ಕ್ಷೇತ್ರ, 6, 8, 12ನೇ ಭಾವವಾದಂತಹ ದುಸ್ಥಾನಗಳಲ್ಲಿ ಸ್ಥಿತವಾಗಿರುತ್ತದೆಯೋ ಅಂಥವರಿಗೆ ಜೊತೆಗೆ ಶನಿಯ ದಶಾಭುಕ್ತಿ ನಡೆಯುತ್ತಿದ್ದರೆ ಗೋಚಾರದ ಪ್ರಕಾರ ಶನಿಗ್ರಹ ಹೆಚ್ಚು ಕಷ್ಟ, ಪರೀಕ್ಷೆ, ಸಮಸ್ಯೆಗಳನ್ನು ಕೊಡುತ್ತಾರೆ. ಶನಿಯ ಸಾಡೆ ಸಾತಿಯನ್ನು ಶಾಂತಗೊಳಿಸುವ ಪರಿಹಾರ ಕ್ರಮಗಳು. ಯಾವುದೇ ನೈರ್ಮಲ್ಯ ಕಾರ್ಮಿಕರನ್ನ ಎಂದಿಗೂ ಅವಮಾನಿಸಬೇಡಿ. ಏಕೆಂದರೆ ಶನಿಯನ್ನು ಕಾರ್ಮಿಕ ವರ್ಗದ ನ್ಯಾಯಾಧೀಶ ಎಂದು ಪರಿಗಣಿಸಲಾಗುತ್ತದೆ. ಶನಿವಾರ ಸ್ವಚ್ಛತಾ ಕಾರ್ಮಿಕರಿಗೆ ದೇಣಿಗೆ ನೀಡಿ. ಶನಿವಾರದಂದು ಕಪ್ಪು ಇರುವೆಗಳಿಗೆ ಸಕ್ಕರೆ ಹಾಕಿ. ಶನಿವಾರದಂದು ಅರಳಿ ಮರದ ಕೆಳಗೆ ಎಳ್ಳಿನ ಎಣ್ಣೆಯ ದೀಪ ಹಚ್ಚಿ. ಈ ಪರಿಹಾರವು ಶನಿಯ ಸಾಡೆ ಸಾತಿಯ ಪರಿಣಾಮಗಳಿಂದಲೂ ಪರಿಹಾರವನ್ನು ನೀಡುತ್ತದೆ. ಶನಿವಾರದಂದು 11 ಬಾರಿ ಶನಿ ಸ್ತೋತ್ರವನ್ನು ಪಠಿಸುವುದರಿಂದ ಶನಿಯ ಸಾಡೆ ಸಾತಿಯ ದುಷ್ಪರಿಣಾಮಗಳಿಂದ ನೀವು ಪರಿಹಾರವನ್ನು ಪಡೆಯುತ್ತೀರಿ.
ವ್ಯಾಪಾರಕ್ಕೆ ಸಂಬಂಧಿಸಿದ ಜನರು ಅಥವಾ ಉನ್ನತ ಹುದ್ದೆಗಳನ್ನು ಹೊಂದಿರುವ ಅಧಿಕಾರಿಗಳು ಎಂದಿಗೂ ಉದ್ಯೋಗಿಗಳ ಹಕ್ಕುಗಳನ್ನು ಉಲ್ಲಂಘಿಸಬಾರದು. ಇದರಿಂದ ಶನಿದೇವನು ಕೋಪಗೊಳ್ಳುತ್ತಾನೆ ಮತ್ತು ಶನಿಯ ಸಾಡೆ ಸಾತಿಯು ನಕಾರಾತ್ಮಕ ಪರಿಣಾಮವನ್ನು ಬೀರುತ್ತದೆ. ಇನ್ನು ಮೀನರಾಶಿಯವರಿಗೆ 2025ರಲ್ಲಿ ನಿಮ್ಮ ಜೀವನದಲ್ಲಿ ನಡೆಯುವಂತಹ ಮೊದಲನೇ ವಿಷಯ, ನಿಮ್ಮ ಭಾಗ್ಯಾಧಿಪತಿ ಮಂಗಳ ಗ್ರಹ ಪಂಚಮ ಭಾವದಲ್ಲಿ ಸ್ಥಿತವಾಗಿದೆ. ಮೀನರಾಶಿಯವರು ಮೇ ತಿಂಗಳ ಒಳಗೆ ಪ್ರಾಪರ್ಟಿಯನ್ನು ಪರ್ಚೇಸ್ ಮಾಡುತ್ತೀರಿ. ಜಮೀನು ಖರೀದಿ, ಸೈಟ್ ಖರೀದಿಯನ್ನು ಮಾಡಬಹುದು. ಕಬ್ಬಿಣಕ್ಕೆ ಸಂಬಂಧಿಸಿದಂತಹ ವಸ್ತುಗಳ ಖರೀದಿಯನ್ನು ಮಾಡುತ್ತೀರಾ ಅಥವಾ ಎಲೆಕ್ಟ್ರಾನಿಕ್ ರಿಲೇಟೆಡ್ ಐಟಮ್ಸ್ಗಳನ್ನು ಖರೀದಿ ಮಾಡ್ತೀರಾ. ನಿಮ್ಮ ಮನೆಗೆ ಹೊಸ TV, washing machine, mixie, grinder ಈ ರೀತಿ ಎಲೆಕ್ಟ್ರಾನಿಕ್ ರಿಲೇಟೆಡ್ ಐಟಮ್ಸ್ಗಳನ್ನು ಪರ್ಚೇಸ್ ಮಾಡ್ತೀರಾ. ಎರಡನೆಯದಾಗಿ ಮೀನರಾಶಿಯವರಿಗೆ ಮೇ 15ರಂದು ಗುರುಗ್ರಹ ನಿಮ್ಮ ಸುಖ ಸ್ಥಾನಕ್ಕೆ ಪ್ರವೇಶಿಸುತ್ತದೆ. ಗುರುಗ್ರಹ ಮೂರನೇ ಭಾವದಿಂದ ಕೇಂದ್ರ ಸ್ಥಾನ, ಸುಖ ಸ್ಥಾನವಾದಂತಹ ನಾಲ್ಕನೇ ಭಾವದಲ್ಲಿ ಸಂಚಾರ ಮಾಡಿದಾಗ ನಿಮಗೆ ಇದ್ದಂತಹ ಅನಾರೋಗ್ಯ ಸಮಸ್ಯೆ, ಲಿವರ್ ರಿಲೇಟೆಡ್ ಆರೋಗ್ಯ ಸಮಸ್ಯೆ, ಡೈಜೆಷನ್ ಸಮಸ್ಯೆಗಳು, ಗ್ಯಾಸ್ಟ್ರಿಕ್, ಅಸಿಡಿಟಿ, ಫ್ಯಾಟ್ ರಿಲೇಟೆಡ್ ಸಮಸ್ಯೆಗಳಿಂದ ಸಂಪೂರ್ಣವಾಗಿ ಬಿಡುಗಡೆ ಸಿಗುತ್ತದೆ. ನಿಮ್ಮ ಆರೋಗ್ಯದಲ್ಲಿ ಚೇತರಿಕೆಯನ್ನು ಕಾಣುತ್ತೀರಾ. ಮೂರನೆಯದಾಗಿ ಮೀನರಾಶಿಯವರಿಗೆ ಗುರುಗ್ರಹ ಮೇ 15ರಿಂದ 2025ರಿಂದ ನಿಮ್ಮ ಏಳನೇ ಭಾವ ಹಾಗೂ 12ನೇ ಭಾವಕ್ಕೆ ದೃಷ್ಟಿಸುತ್ತದೆ. ನೀವು ಅಂದುಕೊಂಡಿರುವಂತಹ ಕೆಲಸ ಕಾರ್ಯಗಳನ್ನು ಪ್ರಾರಂಭಿಸಬಹುದು. ಕುಟುಂಬದಲ್ಲಿ ಸುಖ, ಸಂತೋಷ, ಸಮೃದ್ಧಿ, ಆರೋಗ್ಯದ ಜೊತೆ ಜೊತೆಗೆ ಧಾರ್ಮಿಕ ಯಾತ್ರೆಯ ಯೋಗವಿದೆ. ನೀವು ಫಾರಿನ್ನಲ್ಲಿ ಜಾಬ್ಗಾಗಿ ಅಪ್ಲೈ ಮಾಡಿದರೆ ಜಾಬ್ ಸಿಗುವಂತಹ ಸಾಧ್ಯತೆಗಳಿವೆ. ಮೇ ತಿಂಗಳ ನಂತರ ನಿಮ್ಮ ಮ್ಯಾನೇಜ್ಮೆಂಟ್ ಸ್ಕಿಲ್ಗಳು ಹೆಚ್ಚಾಗುತ್ತವೆ. Documentation, counselling, management, teaching, professor, banking ಸೆಕ್ಟರ್ನಲ್ಲಿ ಇರುವವರಿಗೆ ಹೆಚ್ಚು ಧನಲಾಭ, ಪ್ರಮೋಷನ್ಗಳು ಆಗುವಂತಹ ಸಾಧ್ಯತೆಗಳಿವೆ. ನಿಮಗೆ ಫೈನಾನ್ಷಿಯಲ್ ಗ್ರೋತ್ಗೆ ಹಾಗೂ ಸಕ್ಸಸ್ ಸಿಗುವಂತಹ ವರ್ಷವಾಗಿರುತ್ತದೆ. ಮೇ ತಿಂಗಳ ನಂತರ ಮೀನರಾಶಿಯವರು ಉದ್ಯೋಗಕ್ಕಾಗಿ ಹುಡುಕಾಟ ಮಾಡುತ್ತಿದ್ದರೆ ಹಾಗೂ ಜಾಬ್ ಇಲ್ಲದಿದ್ದರೆ ಹೊಸ ಹೊಸ ಉದ್ಯೋಗದ ಅವಕಾಶಗಳು ತೋರಿಸ್ತಾ ಇದೆ. ನಾಲ್ಕನೆಯದಾಗಿ ಶನಿಗ್ರಹ 30 ವರ್ಷಗಳ ನಂತರ ನಿಮ್ಮ ರಾಶಿಗೆ ಪ್ರವೇಶಿಸುತ್ತಾರೆ. ಮಾರ್ಚ್ 29, 2025ರಿಂದ ನೀವು ಚಿಕ್ಕ ಪುಟ್ಟ ಮಾತುಗಳಿಗೆ ಕೋಪ ಮಾಡಿಕೊಳ್ಳುವುದು, ಸಣ್ಣ ಪುಟ್ಟ ಮಾತುಗಳನ್ನು ಮನಸ್ಸಿಗೆ ಹಚ್ಚಿಕೊಂಡು ಓವರ್ ಥಿಂಕ್ ಮಾಡುವುದು, ಆಲಸ್ಯ, ಹಠದ ಸ್ವಭಾವವನ್ನು ಸಂಪೂರ್ಣವಾಗಿ ಮಾಡಬೇಕಾಗುತ್ತದೆ. ನಾಲ್ಕನೆಯದಾಗಿ ಶನಿಗ್ರಹ 30 ವರ್ಷಗಳ ನಂತರ ನಿಮ್ಮ ರಾಶಿಗೆ ಪ್ರವೇಶಿಸುತ್ತಾರೆ. ಮಾರ್ಚ್ 29, 2025ರಿಂದ ನೀವು ಚಿಕ್ಕ ಪುಟ್ಟ ಮಾತುಗಳಿಗೆ ಕೋಪ ಮಾಡಿಕೊಳ್ಳುವುದು, ಸಣ್ಣ ಪುಟ್ಟ ಮಾತುಗಳನ್ನು ಮನಸ್ಸಿಗೆ ಹಚ್ಚಿಕೊಂಡು ಓವರ್ ಥಿಂಕ್ ಮಾಡುವುದು, ಆಲಸ್ಯ, ಹಠದ ಸ್ವಭಾವವನ್ನು ಸಂಪೂರ್ಣವಾಗಿ ಬಿಡಬೇಕಾಗುತ್ತದೆ. ಮಾರ್ಚ್ 29, 2025ಕ್ಕೆ ಮೀನರಾಶಿಯವರಿಗೆ ಎರಡನೇ ಹಂತದ ಸಾಡೆಸಾತಿ ಪ್ರಾರಂಭವಾಗಲಿದೆ. ಮಾರ್ಚ್ ತಿಂಗಳಿನಿಂದ ಸೋಮಾರಿತನವನ್ನು ಬಿಡಬೇಕು, ಅನುಮಾನ ಪಡುವುದನ್ನು ಬಿಡಬೇಕಾಗುತ್ತದೆ. ನಿಮ್ಮ ವೈವಾಹಿಕ ಜೀವನದಲ್ಲಿ, ಪ್ರೀತಿಯ ಜೀವನದಲ್ಲಿ ಎಚ್ಚರಿಕೆ, ಸಮಾಧಾನದಿಂದ ಇರಬೇಕಾಗುತ್ತದೆ.
ನಿಮ್ಮ ತಾಯಿಯ ಸೇವೆಯನ್ನು ಮಾಡಿ. ಯಾರು ತಾಯಿಯ ಸೇವೆಯನ್ನು ಮಾಡ್ತಾರೋ, ತಾಯಿಯನ್ನು ಗೌರವಿಸುತ್ತಾರೋ ಅವರಿಗೆ ಶನಿಗ್ರಹ ಹೆಚ್ಚು ತೊಂದರೆ, ಕಷ್ಟಗಳನ್ನು, ಸಮಸ್ಯೆಗಳನ್ನು ಕೊಡುವುದಿಲ್ಲ. ಮಾರ್ಚ್ ತಿಂಗಳ ನಂತರ ಮೀನರಾಶಿಯವರು ಹಾರ್ಡ್ ವರ್ಕ್ ಮಾಡುವಂತೆ ಶನಿಗ್ರಹ ಮಾಡಿಸುತ್ತದೆ. ಐದನೆಯದಾಗಿ, ರಾಹುಗ್ರಹ ನಿಮ್ಮ ಮೊದಲನೆಯ ಭಾವದಿಂದ ವ್ಯಯ ಭಾವಕ್ಕೆ ಹಿಮ್ಮುಖವಾಗಿ ಚಲಿಸುತ್ತಾರೆ. ಕೇತುಗ್ರಹ ಸಪ್ತಮ ಭಾವದಿಂದ ಆರನೇ ಭಾವಕ್ಕೆ ಸಂಚಾರ ಮಾಡಿದಾಗ ಇಷ್ಟು ದಿನಗಳಿಂದ ನಿಮ್ಮ ವೈವಾಹಿಕ ಜೀವನದಲ್ಲಿದ್ದಂತಹ ಗಲಾಟೆಗಳು, ತೊಂದರೆಗಳು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್, ವೈಮನಸ್ಸುಗಳು ಎಲ್ಲವೂ ದೂರವಾಗುತ್ತದೆ. ಮೇ 18ರ ನಂತರ ಮೀನರಾಶಿಯವರ ವೈವಾಹಿಕ ಜೀವನದಲ್ಲಿ ಪ್ರೀತಿ ಬಾಂಧವ್ಯ ಹೆಚ್ಚಾಗುತ್ತದೆ. ಪರಸ್ಪರ ಪ್ರೀತಿ, ಗೌರವ, ಬಾಂಧವ್ಯ ಹೆಚ್ಚಾಗಲಿದೆ. ಯಾರೆಲ್ಲ ವಿವಾಹಕ್ಕಾಗಿ ವಧು ಅಥವಾ ವರನನ್ನು ಹುಡುಕುತ್ತಿದ್ದೀರೋ ಅಂಥವರಿಗೆ ವಿವಾಹ ಭಾಗ್ಯ ತೋರಿಸುತ್ತಿದೆ. ಆರನೆಯದಾಗಿ, ಮೀನರಾಶಿಯವರಿಗೆ ರಾಹುಗ್ರಹ 12ನೇ ಭಾವಕ್ಕೆ ಸಂಚಾರ ಮಾಡಿದಾಗ ಏಪ್ರಿಲ್ ಮೇ ತಿಂಗಳ ನಂತರ ಮೀನರಾಶಿಯವರು ಫಾರಿನ್ ರಿಲೇಟೆಡ್ ಕಂಪನಿಯಲ್ಲಿ ಜಾಬ್ ಮಾಡುತ್ತಿರುವವರಿಗೆ, ಇಂಪೋರ್ಟ್ ಹಾಗೂ ಎಕ್ಸ್ಪೋರ್ಟ್ ಬಿಸ್ನೆಸ್ ಮಾಡುತ್ತಿರುವವರಿಗೆ, ಫಾರಿನಲ್ಲಿ ಜಾಬ್ಗಾಗಿ ಅಪ್ಲೈ ಮಾಡಿದವರಿಗೆ ಮೇ ತಿಂಗಳ ನಂತರ ಜಾಬ್ ಸಿಗುವುದರ ಜೊತೆ ಜೊತೆಗೆ ಹೆಚ್ಚಿನ ಧನಲಾಭವೂ ತೋರಿಸ್ತಾ ಇದೆ. ಮೇ ತಿಂಗಳ ನಂತರ ಧಾರ್ಮಿಕ ಯಾತ್ರೆಗಳು, ತೀರ್ಥಕ್ಷೇತ್ರಗಳ ದರ್ಶನವನ್ನು ಮಾಡುತ್ತೀರಾ. 2025ರಲ್ಲಿ ಮೀನರಾಶಿಯವರಿಗೆ ದೈವಭಕ್ತಿ ಹೆಚ್ಚಾಗಲಿದೆ. ಮೀನರಾಶಿಯವರು ಮೊದಲೇ ದೈವಭಕ್ತರು, ಧರ್ಮಚಿಂತಕರು. ಆದರೂ ಶನಿಯ ಸಾಡೆ ಸಾತಿಯ ಸಂದರ್ಭದಲ್ಲಿ ಹೆಚ್ಚು ದಾನ ಧರ್ಮ, ಆಧ್ಯಾತ್ಮ ಚಿಂತನೆಯಲ್ಲಿರುವವರಿಗೆ ಶನಿಗ್ರಹ ಶುಭ ಫಲವನ್ನೇ ಕೊಡುತ್ತಾರೆ. ಮೀನರಾಶಿಯವರು ನಿಮ್ಮ ಜಾಬ್ ಹಾಗೂ ಬಿಸ್ನೆಸ್ಸಲ್ಲಿ ಹೆಚ್ಚು ಧನಲಾಭವನ್ನು ಗಳಿಸಲು ಹನುಮಾನ್ ಚಾಲಿಸಾವನ್ನು ಪಠಿಸಿ. 2025ರಲ್ಲಿ ಕಡಿಮೆ ಅಂದರೂ 11 ಶನಿವಾರ ಶನಿ ದೇವಸ್ಥಾನಕ್ಕೆ ಹೋಗಿ ಕರಿ ಎಳ್ಳನ್ನು ದಾನವನ್ನು ಮಾಡಿ ಬನ್ನಿ. ಶನಿದೇವನಿಗೆ ಸಂಬಂಧಪಟ್ಟಂತಹ ಕಪ್ಪು ಛತ್ರಿ, ಸಾಸಿವೆ, ಚಪ್ಪಲಿಗಳಂತಹ ವಸ್ತುಗಳನ್ನು ಅಗತ್ಯ ಇರುವವರಿಗೆ ದಾನ ಮಾಡಿ. ಕೂಲಿ ಕಾರ್ಮಿಕರಿಗೆ ಅವರಿಗೆ ಅಗತ್ಯ ಇರುವಂತಹ ವಸ್ತುಗಳನ್ನು ದಾನ ಮಾಡುವ ಮೂಲಕ ಕೂಡ ಶನಿಯ ಕೃಪಾ ಕಟಾಕ್ಷಕ್ಕೆ ನೀವು ಪಾತ್ರರಾಗಬಹುದಾಗಿದೆ. ಪ್ರತಿದಿನ ಹನುಮಾನ್ ಚಾಲೀಸ ಹಾಗೂ ಬಜರಂಗ್ ಬಾಣದ ಮಂತ್ರವನ್ನು ಜಪಿಸಿ. ಮದ್ಯಪಾನವನ್ನು ಸೇವಿಸಬೇಡಿ. ಯಾವುದೇ ಕಾರಣಕ್ಕೂ ಸುಳ್ಳನ್ನು ಹೇಳಬೇಡಿ. ಪರಸ್ತ್ರೀಯ ಮೇಲೆ ಕೆಟ್ಟ ಕಣ್ಣಿನಿಂದ ನೋಡಬಾರದು ಹಾಗೂ ನಿಮ್ಮನ್ನು ನೀವು ಆದಷ್ಟು ಶುದ್ಧವಾಗಿಟ್ಟುಕೊಳ್ಳಿ. ಖಂಡಿತವಾಗಿ ಒಳ್ಳೆಯ ಫಲಿತಾಂಶವನ್ನು ನೀವು ಕಾಣಬಹುದಾಗಿದೆ. ಕಪ್ಪು ಕಾಗೆ ಅಥವಾ ಕಪ್ಪು ನಾಯಿ ಇಲ್ಲವೇ ಆಕಳಿಗೆ ಪ್ರತಿದಿನ ರೊಟ್ಟಿಯನ್ನು ಅಥವಾ ಆಹಾರವನ್ನು ಅರ್ಪಿಸಿ, ಖಂಡಿತವಾಗಿ ಒಳ್ಳೆಯದಾಗುತ್ತದೆ. ಮನೆಯ ಬಳಿ ಇರುವಂತಹ ಅಶ್ವತ್ಥ ಮರಕ್ಕೆ ಪ್ರತಿದಿನ ಪೂಜೆ ಮಾಡಿ ಹಾಗೂ ತುಪ್ಪದ ದೀಪವನ್ನು ಇಡಿ, ಖಂಡಿತವಾಗಿಯೂ ಒಳ್ಳೆಯದಾಗುತ್ತದೆ. ಎಲ್ಲವೂ ಶುಭವಾಗುತ್ತದೆ. ಈ ವಿಚಾರಗಳು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೇನೆ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಗ್ರೂಪಲ್ಲಿ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಮಾಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಶನೇಶ್ವರ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.